Amrutha TV Karnataka news ಚಾನೆಲ್ಗೆ ಸ್ವಾಗತ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಜಮಖಂಡಿ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟಗಳು ಹುನ್ನೂರ ಇವರ ಸಂಯುಕ್ತಾಶ್ರಯದಲ್ಲಿ ಪರಮಪೂಜ್ಯ ಶ್ರೀ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವೀರೇಂದ್ರ ಹೆಗ್ಗಡೆ ಅವರ ಶುಭ ಆಶೀರ್ವಾದಗಳೊಂದಿಗೆ ನಡೆಯುವ ಶ್ರೀ ಅಷ್ಟಲಕ್ಷ್ಮಿ ಪೂಜಾ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಶ್ರೀ ಮಲ್ಲಿಕಾರ್ಜುನ್ ಸಮುದಾಯ ಭವನ ಹುನ್ನೂರು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಆನಂದ ದೇವರು ಮಹಾಸ್ವಾಮಿಗಳು, ಓಲೆಮಠ, ಜಮಖಂಡಿ. ಉದ್ಘಾಟನೆಯನ್ನು ಬಸವರಾಜ ರಾಮಪ್ಪ ಕಡಪಟ್ಟಿಯವರು ನೆರವೇರಿಸಿದರು. ಅಧ್ಯಕ್ಷತೆಯನ್ನು ಅಪ್ಪಣ್ಣ ರಾಮಪ್ಪ ಜನವಾಡರವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಚನ್ನಕೇಶವ, ಜಿಲ್ಲಾ ನಿರ್ದೇಶಕರು, ಬಾಗಲಕೋಟೆ ಆಗಮಿಸಿದ್ದರು. ನಿಂಗಪ್ಪಾಜಿ, ಕ್ಷೇತ್ರ ಯೋಜನಾಧಿಕಾರಿಗಳು, ಜಮಖಂಡಿ, ಶ್ರೀಮತಿ ರೇಖಾ ಎಲ್, ಮೇಲ್ವಿಚಾರಕರು, ಹುನ್ನೂರು ವಲಯ, ರೇಖಾ ಯಮನಪ್ಪ ಕಾಂಬಳೆ, ಬಸವಂತಪ್ಪ ತಿಪ್ಪನ್ನಪ್ಪ ಹಣಗಂಡಿ, ಚನ್ನಪ್ಪ ಮಲ್ಲಪ್ಪ ಯಾದವಾಡ, ಪ್ರಕಾಶ್ ಚನ್ನಪ್ಪ ಹಳೆಮನಿ, ಇನ್ನು ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಗಜಾನಂದ ಆಲಬಾಳ.